ರಾಜ್ಯದಲ್ಲಿ dengue ದಂಡಯಾತ್ರೆ ಮುಂದುವರಿತಾನೇ ಇದೆ. ಈ dengue ಗೆ ಮಕ್ಕಳೇ ಟಾರ್ಗೆಟ್ ಆಗ್ತಾ ಇದ್ದಾರೆ. dengue ಬಂದ ಸಂದರ್ಭದಲ್ಲಿ ಸಹಜವಾಗಿ ಆತಂಕದ ವಾತಾವರಣ ಕೂಡ ನಿರ್ಮಾಣವಾಗುತ್ತೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ಮಾರಣಾಂತಿಕವಾಗಿ ಇದು ಸಮಸ್ಯೆಯನ್ನ ಉಂಟು ಮಾಡಿರೋದ್ರಿಂದಾಗಿ ಸಹಜವಾಗಿ dengue ಅಂದಾಗ ಹೆಚ್ಚಿನ ಆತಂಕ ಇದ್ದೇ ಇರತ್ತೆ. ಮೃತ್ಯುಕೂಪದಿಂದ ಮ ಕಂದಮ್ಮಗಳನ್ನ ಹೇಗೆ ಕಾಪಾಡೋದು ಅನ್ನೋದೇ ಸದ್ಯದ ಪ್ರಶ್ನೆಯಾಗಿದೆ. ಕ್ಯಾಪಿಟಲ್ ಸಿಟಿಗೆ ಆ ಕಾವಲುಗಾರ ಕಾಲಿಡೋದಾದ್ರೂ ಯಾವಾಗ? ಯಾರ ರಕ್ಷಕ? ರೈಟ್, ಅಮೆರಿಕ ಹಾಗೂ ಥಾಯ್ಲೆಂಡ್ನಂತೆ ಭಾರತಕ್ಕೆ dengue vaccine ಬರುತ್ತಾ ಅನ್ನೋದೇ ಸದ್ಯದ ಪ್ರಶ್ನೆ. dengue ವ್ಯಾಕ್ಸಿನ್ಗಾಗಿ ಹೆಚ್ಚಿದೆ ಬೇಡಿಕೆ, ವೈದ್ಯರು ಈ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಡೆಡ್ಲಿ dengue ಎರಡು vaccine ಅನ್ನ ಅಮೆರಿಕ ಈಗಾಗಲೇ ಕಂಡು ಹಿಡಿದಿದೆ. dengue ವ್ಯಾಕ್ಸಿಯಾ, ಕ್ಯೂಡೆಂಗಾ ಹೀಗೆ ಎರಡು ವ್ಯಾಕ್ಸಿನ್ಗಳು ಇದ್ದಾವೆ. ಹಾಗಾಗಿ ಪರೀಕ್ಷೆಯಲ್ಲೂ ಪಾಸ್ ಆಗಿರೋದ್ರಿಂದಾಗಿ ಥೈಲ್ಯಾಂಡ್ನಲ್ಲಿ ಬೆಸ್ಟ್ ರಿಸಲ್ಟ್ ಕೂಡ ಇದೆ. ಥೈಲ್ಯಾಂಡ್ನಲ್ಲಿ vaccine ಬಳಕೆಯಿಂದ dengue ಗೆ ಬ್ರೇಕ್ ಕೂಡ ಹಾಕಲಾಗಿದೆ. ಹಾಗಾಗಿ ಭಾರತಕ್ಕೂ ಈ vaccine ಬರುತ್ತಾ ಅನ್ನೋದೇ ಸದ್ಯದ ಪ್ರಶ್ನೆ. ನೋಡಿ, dengue ಅಂದ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಸಣ್ಣ ಪುಟ್ಟ ಜ್ವರ, ಎರಡನೇದ ದಿವಸಕ್ಕೆ ಉಲ್ಬಣ ಆಗುತ್ತೆ, ಆನಂತರ ಹೆಚ್ಚು ಕಮ್ಮಿ ಆದರೆ ಬ್ಲಡ್ ಕೌಂಟ್ಗಳು ವ್ಯತ್ಯಾಸ ಆಗುತ್ತೆ. ನೋಡಿ, ಆರು ವರ್ಷ ಮೇಲ್ಪಟ್ಟವರು ಈ vaccine ಅನ್ನು ಬಳಸಬಹುದು. ಅದರಲ್ಲೂ ಮಕ್ಕಳ ಮೇಲೆ ಹೆಚ್ಚು ಇದು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ರಾಜ್ಯದಲ್ಲಿ ಮಕ್ಕಳ ಮೇಲೆಯೇ dengue ಹೆಚ್ಚಾಗಿ ಅಟ್ಯಾಕ್ ಆಗ್ತಿರೋದ್ರಿಂದಾಗಿ vaccine ಆದಷ್ಟು ಬೇಗ ಬರಲಿ ಅಂತ ಪ್ರತಿಯೊಬ್ಬರು ಆಶಿಸ್ತಾ ಇದ್ದಾರೆ. ಇದೇ ಕಾರಣಕ್ಕೆ ವ್ಯಾಕ್ಸಿನ್ಗೆ ವೈದ್ಯರಿಂದಲೇ ಬೇಡಿಕೆ ಹೆಚ್ಚಿರುವಂಥದ್ದು. ಭಾರತದಲ್ಲಿ ಸಿರಮ್ ಇನ್ಸ್ಟಿಟ್ಯೂಟ್ ಒಂದು ಸುತ್ತಿನ ಟ್ರಯಲ್ ಕೂಡ ಮಾಡಿದೆ. ಎಲ್ಲವೂ ಅಂದುಕೊಂಡಂತೆ ನಡೆದರೆ ಶೀಘ್ರದಲ್ಲಿಯೇ ಈ vaccine ಬರುವಂತಹ ಸಾಧ್ಯತೆ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಮಂಜುನಾಥ್ ನೀಡ್ತಾರೆ. ಮಂಜು, ಇದುವರೆಗೂ dengue ಬಂದ ಸಂದರ್ಭದಲ್ಲಿ ಸಹಜವಾಗಿ ಲಕ್ಷಣಗಳ ಆಧಾರದಲ್ಲಿ, ಅಂದ್ರೆ ಆ ಸದ್ಯಕ್ಕೆ dengue ಬಂದಾಗ ಜ್ವರ ಇರುತ್ತಾ, ಸುಸ್ತಿರುತ್ತಾ, ಇದರ ಆಧಾರದಲ್ಲೇ ಮೆಡಿಸಿನ್ ಅನ್ನ ಕೊಡ್ತಾ ಇದ್ರು. ಆ ಹತ್ತು ದಿವಸಗಳ ಕಾಲ ನಿರಂತರವಾಗಿ dengue ನಿಂದ ಬಳಲಿದ್ರು ಕೂಡ dengue ಗೆ ಅಂತ ಪರ್ಟಿಕ್ಯುಲರ್ ಆಗಿ ಯಾವುದೇ ರೀತಿಯ vaccine ಇರಲಿಲ್ಲ, ಮೆಡಿಸಿನು ಇರಲಿಲ್ಲ. ಬಟ್ ಈಗ vaccine ಇದೆ ಅನ್ನೋದಾದ್ರೆ ಅದನ್ನ ಭಾರತಕ್ಕೆ ತರುವಂತ ನಿಟ್ಟಿನಲ್ಲಿ ಯಾವ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳಲಾಗ್ತಾ ಇದೆ?
ಆ, ಖಂಡಿತವಾಗೂ ದಿವ್ಯಾ, ರಾಜ್ಯದಲ್ಲಿ dengue ಡಂಗೂರ ಸಾರಿಸ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಮಕ್ಕಳನ್ನೇ ಮೇನ್ ಟಾರ್ಗೆಟ್ ಮಾಡಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆ ಒಂದು ವಿಚಾರವಾಗಿ ನೋಡೋದಾದ್ರೆ ಪ್ರತಿದಿನ ಆರೋಗ್ಯ ಇಲಾಖೆ ಅಂಕಿಅಂಶಗಳನ್ನ ಏನ್ ಬಿಡುಗಡೆ ಮಾಡುತ್ತೆ, ಯಾರಿಗೆ dengue ವಕ್ಕರಿಸಿದೆ, dengue ಪ್ರಭಾವ ಯಾವ ಏಜ್ನವರಿಗೆ ಪ್ರಭಾವ ಬೀರಿದೆ ಎನ್ನುವಂತ ನಿಟ್ಟಿನಲ್ಲಿ ದಾಖಲೆ ಸಮೇತ ಬಿಡುವಂತ ಸಂದರ್ಭದಲ್ಲಿ ಅದರಲ್ಲಿ ಸಂಪೂರ್ಣವಾಗಿ ಮಾಹಿತಿ ಗೊತ್ತಾಗುತ್ತೆ. ಸಣ್ಣ ಸಣ್ಣ ಮಕ್ಕಳ ಮಕ್ಕಳಿಗೆ ಅತಿ ಹೆಚ್ಚಾಗಿ dengue ಪ್ರಕರಣ ದಾಖಲಾಗ್ತಾ ಇದೆ. ಹುಟ್ಟಿದ ಮಗುವಿನಿಂದ ಒಂದು ವರ್ಷದ ಮಗುವಿಗೆ ಅತಿ ಹೆಚ್ಚಾಗಿ ಕಾಡ್ತಿರುವಂತದ್ದು. ಜೊತೆಗೆ ಆ ಒಂದರಿಂದ ಹದಿನೆಂಟು ವರ್ಷದ ಒಳಗಡೆ ಇರುವಂತಹ ಬಾಲಕರ ಸಮೇತವಾಗಿ ಈ dengue ಪಾಸಿಟಿವ್ ರೂಪದಲ್ಲಿ ಕಂಡು ಬರ್ತಾ ಇದೆ. ಹೀಗಾಗಿ ಈ ಮೃತ್ಯು ಕೂಪದಿಂದ ಈ ಕಂದಮ್ಮಗಳನ್ನ ಕಾಪಾಡಿಕೊಳ್ಳಿಕ್ಕೂ ಕೂಡ ಅಗತ್ಯವಾದಂತಹ ಒಂದು ಚಿಕಿತ್ಸೆ ಕೂಡ ಇನ್ನೂ ಭಾರತದಲ್ಲಿ ಲಭ್ಯವಾಗಿಲ್ಲ. ಅಂದ್ರೆ ಅದಕ್ಕೆ ಆದಂತಹ ಒಂದು ಚಿಕಿತ್ಸೆ ಸೇರಿದಂತೆ ಅದಕ್ಕೆ ಆದಂತಹ vaccine ಕೂಡ ಇನ್ನೂ ಲಭ್ಯವಾಗದೇ ಇರುವಂತಹ ಕಾರಣದಿಂದಾಗಿ ಪರ್ಯಾಯ ಮಾರ್ಗವಾಗಿ ಈ ರೋಗ ರೋಗವನ್ನ ಹೋಗಲಾಡಿಸುವಂತ ಕೆಲಸ ವೈದ್ಯರು ಕೂಡ ಮಾಡ್ತಾ ಇದ್ದಾರೆ. ಇಡೀ ಭಾರತದಾದ್ಯಂತ ಈ dengue ಪ್ರಕರಣ ಆಗ್ಬೋದು, ಜೊತೆಗೆ ರಾಜ್ಯದಲ್ಲಿ ಅತಿ ಹೆಚ್ಚಾಗಿ ಕಾಣಿಸ್ಕೊಳ್ತಿರುವಂತಹ ಕಾರಣದಿಂದಾಗಿ ಡೆಂಗ್ಯೂವನ್ನ ಆ ಮೊಟಕುಗೊಳಿಸುವಂತ ಕೆಲಸ ಆಗ್ತಾ ಇದೆ. ಇದ್ರ ಜೊತೆಗೆ ಇನ್ನೊಂದು ಗುಡ್ ನ್ಯೂಸ್ ಅಂತಂದ್ರೆ ಆ ಮೃತ್ಯುಕೋಪದಿಂದ ಕಂದಮ್ಮಗಳನ್ನ ಕಾಪಾಡ್ಕೊಳ್ಳಿಕ್ಕೂ ಕೂಡ ಒಂದು ರಕ್ಷಕ ಅಂದ್ರೆ vaccine ರೆಡಿ ಆಗಿದ್ಯಾ ಎನ್ನುವಂತ ಕೂಡ ಸ್ಪಷ್ಟವಾಗಿ ಅಮೆರಿಕ ಮತ್ತು ಥಾಯ್ಲೆಂಡ್ ಥಾಯ್ಲೆಂಡ್ ನಲ್ಲಿ ಕಾಣಿಸ್ಕೊಳ್ತಾ ಇರುವಂತದ್ದು. ಈ ಒಂದು vaccine dengue ವ್ಯಾಕ್ಸಿನ್ಗಾಗಿ ಹೆಚ್ಚಿದ ಒಂದು ಬೇಡಿಕೆ ಭಾರತದಲ್ಲೂ ಕೂಡ ಕಂಡು ಬರುತ್ತೆ ಎನ್ನುವಂತ ಕೂಡ ಒಂದ್ ಒಂದ್ ರೀತಿಯಾದಂತಹ ಒಂದು ಪಾಸಿಟಿವ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. dengue vaccine ಕಂಡುಹಿಡಿದಿರುವಂತಹ ಅಮೆರಿಕ ಏನಿದೆಯೋ ಆ ಡೆಂಗಾ ವ್ಯಾಕ್ಸಿಯಾ ಮತ್ತು ಕ್ಯೂ ಡೆಂಗಾ ಎಂಬ vaccine ಎರಡು ರೀತಿಯಂತ ಒಂದು vaccine ಕಂಡುಹಿಡಿದಿದ್ದು ಇದು ಪರೀಕ್ಷೆಯಲ್ಲಿ ಪಾಸ್ ಆಗಿದೆ. ಥಾಯ್ಲೆಂಡ್ ನಲ್ಲಿ ಬೆಸ್ಟ್ ರಿಸಲ್ಟ್ ಅನ್ನ ಕೊಟ್ಟಿರುವಂತಹ ಕಾರಣದಿಂದಾಗಿ ಥಾಯ್ಲೆಂಡ್ ನಲ್ಲಿಯೇ dengue ಸ್ಫೋಟವಾದಾಗ ಈ vaccine ಅನ್ನ ಬಳಕೆ ಮಾಡಲಾಗಿದೆ. vaccine ಅನ್ನ ಬಳಕೆ ಮಾಡಿರುವಂತದ್ದು ಪ್ರಮುಖವಾಗಿ ಮಕ್ಕಳಿಗೆ zero to ten twelve fifteen age ವರೆಗೂ ಕೂಡ ಈ vaccine ಬಳಕೆ ಮಾಡಿದ್ದು, ಅದು ಪಾಸಿಟಿವ್ ರೂಪದಲ್ಲಿ ಒಳ್ಳೆ ರಿಸಲ್ಟ್ ಅನ್ನ ಕೊಟ್ಟಿದೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಮಾಹಿತಿ ಇದೆ. ಹೀಗಾಗಿ ಆರು ವರ್ಷದ ಮೇಲ್ಪಟ್ಟವರಿಗೆ ಈ vaccine ಸಾಕಷ್ಟು ರೀತಿಯಾದಂತಹ ಒಂದು ಪಾಸಿಟಿವ್ ರೂಪದಲ್ಲಿ ಬಳಕೆ ಮಾಡಬಹುದು. ಅದರಲ್ಲೂ ಮಕ್ಕಳ ಮೇಲೆ ಹೆಚ್ಚು ಪರಿಣಾಮಕಾರಿಯಾಗಿದೆ ಈ ಒಂದು vaccine ಎನ್ನುವಂತ ನಿಟ್ಟಿನಲ್ಲೂ ಕೂಡ ಮಾಹಿತಿ ಇದೆ.
ಓಕೆ,
ಹೀಗಾಗಿ ಭಾರತದಲ್ಲಿ ಭಾರತದಲ್ಲೂ ಕೂಡ ಸೀರಮ್ ಇನ್ಸ್ಟಿಟ್ಯೂಟ್ ಒಂದು ಸುತ್ತಿನ ಟ್ರಯಲ್ ಮಾಡಿದೆ ಅಂತ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಮಾಹಿತಿ ಸಿಗ್ತಾ ಇದೆ. ಎಲ್ಲವೂ ಅಂದುಕೊಂಡಂತೆ ಆದ್ರೆ ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಶೀಘ್ರದಲ್ಲಿಯೇ ಭಾರತಕ್ಕೂ ಕೂಡ ಈ ಒಂದು vaccine ಬರುವಂತಹ ಸಾಧ್ಯತೆ ಇದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ದಿವ್ಯಾ.
Thank you ಮಾಹಿತಿಗಾಗಿ ಮಂಜು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.